ನಮಸ್ತೆ ವೇಲುವರ್ ಅಲ್ವಾ ಹೌದು ನಮಸ್ತೆ ಸರ್ ಕನ್ನಡಿಗ ಸಂತೋಷ್ ಅಂತ ಹೇಳಿ ಕಳೆದ ಬಾರಿ ನಿಮ್ಮ ಮಾಲ್ ಬಂದಿದ್ವಿ ಹೋರಾಟ ಮಾಡೋದಕ್ಕೆ ನಮಸ್ತೆ ನಾನೇ ಮಾತಾಡ್ತಾ ಇರೋದು ಅದು ನಿಮ್ಮ ಮಾಲ್ ಯೋ ಒಂದು ವಿಡಿಯೋ ತುಂಬಾ ವೈರಲ್ ಆಗ್ತಾ ಇದೆಯಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಏನು ಮಲಯಾಳಿಗಳ ಮಲಯಾಳಿ ಭಾಷೆಯಲ್ಲಿ ಏನೇನು ಹಾಕಿದೀರಂತಲ್ಲ ಪೋಸ್ಟ್ಗಳು ಏನದು ಒಂದ್ ಸರ್ ಚೆಕ್ ಮಾಡಿ ಹೇಳ್ತೀನಿ ಸರ್ ಐ ತಿಂಕ್ ಎಲ್ಲ ಸ್ಟೋರ್ ಎಲ್ಲ ಹಾಕಿದ್ದಾರೆ ಅನ್ಸುತ್ತೆ ಅದು ಇಲ್ಲ ಒಳಗಡೆ ಇನ್ಸೈಡ್ ಸ್ಟೋರ್ ಇದೆಲ್ಲ ನೋಡಿ ಏನಿದೆ ದಯವಿಟ್ಟು ತೆರವು ಮಾಡಿಸಿ ಇಲ್ಲ ನಾವೇ ಬರ್ತೀವಿ ಅಲ್ಲಿಗೆ ಕಾರಣ ಇಷ್ಟೇ ಸರ್ ಹಾಲ್ಗಳಲ್ಲಿ ಕನ್ನಡ ಬಳಸಿ ಅಂದ್ರೆ ಅಯ್ಯೋ ಆಗಲ್ಲ ನಮ್ಗೆ ಆಂಗ್ಲ ಭಾಷೆ ಬೇಕು ಅನ್ನೋರು ಇವತ್ ನಮ್ದೇ ಕರ್ನಾಟಕದಲ್ಲಿ ಯಾವ್ದೋ ಮಲಯಾಳ ಭಾಷೆಯನ್ನ ಬಳಸ್ತೀರಿ ಅಂದ್ರೆ ನಿಜವಾಗ್ಲೂ ನಾಚಿಕೆ ಅನ್ಸುತ್ತೆ ಇದು ದಯವಿಟ್ಟು ಅದನ್ನ ತೆರವು ಮಾಡಿಸಿ ಇಲ್ದೆ ಹೋದ್ರೆ ನಾವೇ ಅಲ್ಲಿಗೆ ಬರೋ ಅಂತ ಕೆಲಸ ಮಾಡ್ಬೇಕಾಗುತ್ತೆ ಇಲ್ಲ ಮಾಲೆಯಲ್ಲಿ ಮೇನ್ ಏರಿಯಲ್ ಇಲ್ಲ ನಾನು ನೋಡ್ತೀನಿ ಯಾವ ಸೌರ ಅಲ್ಲಿ ಇರಬೇಕು ಚೆಕ್ ಮಾಡಿ ನಿಮ್ಗೆ ಹೇಳ್ತೀನಿ ಓಕೆನಾ ಖಂಡಿತ ಅದನ್ನ ಚೆಕ್ ಮಾಡಿ ಹೇಳು ಅದನ್ನ ಕನ್ನಡ ಬಳಸೋದಕ್ಕೆ ಇದು ಕರ್ನಾಟಕ ಯಾವದೋ ಹೊರ ರಾಜ್ಯದ ಭಾಷೆಗಳು ನಮಗೆ ಬೇಡ ಇಲ್ಲಿ ಹ್ಮ್ ಮಾಡಿ ಅದ್ರದ್ದು ಒಂದು ವಿಡಿಯೋ ಕಳಿಸ್ಕೊಡಿ ನನಗೆ ಆ ಆಯ್ತು ಹೇಳಿ ಆ ತෙක්ಸಿದಾರ ಗೆರ ಕಿರಣ್ ಚೆಕ್ ಮಾಡಿದ್ರೆ ಆ ತෙක්ಸಿದಾರ ಹ ಆ ಸರ್ ಹಾ ಹಾ ಅಲ್ಲ ಅದೇ ನೋಡಿ ಇನ್ನೊಂದ್ಸಲ ಆ ರೀತಿ ಆಗೋದ್ ಬೇಡ ಯಾಕಂದ್ರೆ ಕನ್ನಡದಲ್ಲಿ ಆಚರಣೆ ಮಾಡ್ಲಿ ಅಲ್ಲ ನಿಮ್ಮ ಅಲ್ಲಿ ಯಾರಿದ್ದಾರೆ ಹಂಗೇ ಅವ್ರಿ ಅವ್ರು ನೀವ್ ಹೇಳಿ ತಿಳಿಸಬೇಕಲ್ವಾ ಏನೇ ಆದ್ರೂ ಕಳೆದ ಬಾರಿ ನಾವು ಬಂದಾಗ ನೀವು ತುಂಬಾ ಒಳ್ಳೆ ರೀತಿಯಲ್ಲಿ ನಮ್ ಜೊತೆ ಸಹಕರಿಸಿದ್ರಿ ಹಾಗಾಗಿ ನಾನು ಕರೆ ಮಾಡಿ ಮಾತಾಡ್ತಾ ಇದ್ದೀನಿ ಅಷ್ಟೇ ಹೌದೌದು ನೋಡಿ ಇನ್ನೊಂದ್ಸಲ ಆಗ್ಬಾರ್ದು ಕನ್ನಡ ಬಳಕೆ ಮಾಡಿ ಏನ್ ಬೇಕಾದ್ರು ಕಾರ್ಯಕ್ರಮ ಮಾಡ್ಲಿ ಯಾವ್ದೇ ಆಚರಣೆಗಳಿಗೆ ಯಾವ್ದೇ ಕಾರ್ಯಕ್ರಮಕ್ಕೆ ನಾವ್ ಅಡ್ಡಿ ಆಗಲ್ಲ ಅದೇ ಅದು ಕನ್ನಡ ಮೇವಾಗಿದ್ರೆ ಮಾತ್ರ 誰だよ、誰だよ、誰だよ。